ಹಾಯ್ ಮಕ್ಕಳೇ, welcome to my channel. ನನ್ನ kala sinchana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಕ್ಕಳೇ, ಈ ತರಗತಿಯಲ್ಲಿ ನಾವು eradu aksharada padagalu ಬರೆಯುವ ರೀತಿಯನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಚಹ, ದರ, ಬಡ, ಹರ, ಶತ, ಬರ, ಮರ, ಫಲ, ಮನ, ಕಾಸು, ರಾಮ, ಚೂರು, ಗುರು, ವರ, ಮನೆ, ಕಸ, ಈಗ, ಆಲ, ದಿನ, ಪದ, ಜನ, ಮರ, ಸರ, ವನ, ಸಖ, ಕದ, ಹಠ, ಬೀಗ, ಋಣ, ಲವ, ಕುಶ, ಗಣ, ವಶ, ಅಮ್ಮ, ಅಪ್ಪ, ಅಕ್ಕ, ಅಣ್ಣ, ಅಜ್ಜಿ, ತಾತ, ಭಾವ, ಕಣ್ಣು, ಕಿವಿ, ಮೂಗು, ಬಾಯಿ, ಚಕ್ರ, ಹಸಿ, ಚಂದ್ರ, ಸೂರ್ಯ, ಆಸೆ, ಕರಿ, ಸ್ವಲ್ಪ, ನೋಡು, ರಾಜ, ರಾಣಿ, ಮಂತ್ರಿ, ರುಚಿ, ತಾಯಿ, ತಂದೆ, ರಾಗಿ, ಎಲೆ, ಗೃಹ, ದೇವ, ಮಗ, ನಗ, ಚಿನ್ನ, ಬೆಳ್ಳಿ, ವರ್ಗ, ಗಿರಿ, ಬೆಟ್ಟ, ಭಯ, ವಾಸ, ಭೂಮಿ, ಋಷಿ, ಮಾತು, ಹಣ, ಸಂಧಿ, ಮಳೆ, ಸುರ, ಸ್ವರ, ಹಾಲು, ಕಂಬ, ಓದು, ಶೂರ, ಕತ್ತೆ, ಕಾಗೆ, ಕವಿ, ತುದಿ, ಬಿಡು, ಗದ್ಯ, ಹೇಗೆ, ಪದ್ಯ, ಊಟ, ಸೇಬು, ವಾರ, ದಿನ, ದೀಪ, ದಾರಿ, ಗ್ರಾಮ, ಮಾನ್ಯ, ರಸ್ತೆ, ನಿತ್ಯ, ಸತ್ಯ, ಸುಳ್ಳು, ಮಂದಿ, ನಗ, ಕಸ, ಸ್ಥಳ, ಬೀದಿ, ರಜೆ, ಶಾಲೆ, ಪತ್ರ, ಸಭೆ, ಶಿವ, ಈಶಾ, ಆನೆ, ಹುಲಿ, ಸಿಂಹ, ಮೀನು, ಕೋತಿ, ಕಾಲ, ರೈಲು, ಮಾರ್ಗ, ಕೆರೆ, ಹರಿ, ಸಮ, ನಿಜ, ವೇಳೆ, ಎಲ್ಲ, ಸುಮ, ಸಹ, ಕೀರ್ತಿ, ಕಂಡ, ರೂಪ, ಭೂಪ, ನಾನು, ಭೀಮ, ಭೀಮ, ದಕ್ಷ, ಕರ್ಣ, ಜಿಲ್ಲೆ, ಮಾಡು, ಇಂದು, ನಾಳೆ, ಮತ್ತು, ಪಕ್ಷಿ, ಮೃಗ, ಪ್ರಾಣಿ, ಪ್ರಾಣಿ, ಹಬ್ಬ, ಕಬ್ಬು, ಕಲೆ, ಎಣ್ಣೆ, ತುಪ್ಪ, ಉಕ್ಕು, ಬೆಂಕಿ, ಕಡ್ಡಿ, ಸೇವೆ, ಹೆಚ್ಚು, ಹೊಸ, ನವ, ರಾಜ್ಯ, ತರು, ಲೋಹ, ಗುರಿ, ಮೂಳೆ, ಭದ್ರ, ದೂರ.
ಗಲ್ಲಿ, ಪೆನ್ನು, ಸಾಲ, ನೀತಿ, ಹಬ್ಬ, ವಶ, ವರ್ಷ, ಶಿಕ್ಷೆ, ಮನು, ಪ್ರತಿ, ನಿಧಿ, ಯೋಗ್ಯ, ಹಾಡು, ಗೀತೆ, ಚಿಹ್ನೆ, ವಾಕ್ಯ, ಕೂಡಿ, ತಾವು, ಬೇಕು, ಬೇಡ, ಬಕ, ನಕ, ಶಕ, ದಶ, ಒಂದು, ಐದು, ಹತ್ತು, ಪರ, ಕೊನೆ, ಅಂತ್ಯ, ಆದಿ, ಕಂಠ, ಪಾಠ, ವಿಷ, ಉಡ, ಮಹಾ, ಗರಿ, ಗುರಿ, ಸಾಕ್ಷಿ, ಹೆಂಬ, ಮುಕ್ತ, ಮಾತು, ಇಲ್ಲಿ, ಬೆಕ್ಕು, ವಸ್ತ್ರ, ಅಡಿ, ಪಾಣಿ, ಹಿರಿ, ಕಿರಿ, ಬಂತು, ಬೆನ್ನು, ಆಸೆ, ಹುಚ್ಚು, ಓಡಿ, ಹರಿ, ನಾವು, ಜಡ, ಬಿಳಿ ಸಾರಿ ಬಳಿ, ಮೇಲೆ, ಸುತ್ತ, ಕ್ಷಣ, ಸಾಧ್ಯ, ಈಗ, ನೆಲ, ಕಷ್ಟ, ಸುಖ. ಕಾಲು, ದೇಹ, ಮೆಚ್ಚು, ಸಂಜೆ, ವಂಶ, ಮತ, ಜಾತಿ, ಧರ್ಮ, ವರ್ಣ, ಬಣ್ಣ, ನೀಲಿ, ನೀಲಿ, ಬಿಳಿ, ಕೆಂಪು, ಮಗು, ಅಂತೆ, ಸೇರಿ, ಬನ್ನಿ, ಬಲ, ವೀರ, ನಾಡು, ಕಾಡು, ಸ್ವರ್ಗ, ಕ್ರಮ, ನುಡಿ, ಚರ್ಚೆ, ಗೃಹ, ಬಗೆ, ಹುಸಿ, ನೀರು, ಜಲ, ಮೇಘ, ಮೋಡ, ಮಾರಿ, ಹರ, ದೇವ, ನದಿ, ದೇಶ, ರತ್ನ, ಪಟ್ಟ, ರೂಢಿ, ಪ್ರೌಢ, ಸ್ವಾಮಿ, ಸಾಧು, ಸಂತ, ಗಿಡ, ಕಾರು, ಅರ್ಧ, ದಂಡು, ಹಕ್ಕು, ಭಕ್ತಿ, ಶಕ್ತಿ, ಸರ್ವ, ದೃಢ, ರುದ್ರ, ನಾವೇ, ಪಥ, ಪ್ರೀತಿ, ಸ್ಥಿತಿ, ಲಿಂಗ, ನಾಚು, ಉಜ್ಜು, ಚೆಂಡು, ಕೇಡು, ಮೀರಿ, ಹೊನ್ನು, ಲೋಕ. ಮಕ್ಕಳೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.